ನಮಸ್ಕಾರ ಏನಿವತ್ತು ಮುಳ್ಬಾಲ್ ತಾಲೂಕು ಶೃಂಗೇನಹಳ್ಳಿ ಗ್ರಾಮದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಣ್ಣವರ ಮೊಮ್ಮಗಳ ಒಂದು ಮುನೇಶ್ವರ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಪಕ್ಷಾತೀತವಾಗಿ ಕರೆದಿದ್ರು ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗಿನಲ್ಲೂ ಕೂಡ ಒಂದು ಒಳ್ಳೆ ಜನಸ್ತೋಮ ಬಂದು ಆ ಮಗುಗೆ ಆಶೀರ್ವಾದ ಮಾಡಿ ಹೋಗಿರ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗ್ತಕ್ಕಂಥ ಒಂದು ವಿಚಾರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಈಗ ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಬರಬೇಕಾಯಿತು ಅವರ ಕಾರ್ಯ ನಿಮಿತ್ತ ಒಂದು ಕಾರ್ಯದ ಒಂದು ಒತ್ತಡದಿಂದ ಅವರು ಬರಲಿಕ್ಕಾಗಲಿಲ್ಲ ಸೊ ಒಂದು ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯುವ ಮುಖಂಡರು ನಮ್ಮ ಎಲ್ಲರ ಯುವ ಚೇತನ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ನಮ್ಮ ನಿಖಿಲ್ ಅವರು ಬಂದಿದ್ದರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಅವರು ನಮ್ಮ ಕೋಚಮೂಲ್ ನಿರ್ದೇಶಕರಾಗಿರ್ತಕ್ಕಂಥ ಸಾಮ್ಯೇಗೌಡರು ನಮ್ಮ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಮುಳ್ಳ್ಯವರು ಮತ್ತು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು ಮತ್ತು ಈ ಜಗದೀಶ್ ಅವರು ಮತ್ತು ಅನೇಕ ಜನ ಒಂದು ನಮ್ಮ ಪಕ್ಷದ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಯಥೇಚ್ಛವಾಗಿ ಬಂದು ಬೆಳಗಿನಿಂದಲೂ ಕೂಡ ಆನಂದ್ ರೆಡ್ಡಿ ಅವರಿಗೆ ಒಂದು ಸಾಥನ್ನು ಕೊಟ್ಟು ಈಗಲೂ ಕೂಡ ನಮ್ಮ ರಾಜೀವ್ರು ಆಗ್ಬೋದು ಇನ್ನ ನಮ್ಮ ವರ್ಧಣ್ಣ ಇನ್ನ ನಮ್ಮ ನಮ್ಮ ತಿಮಡ್ಡಣ್ಣ ಎಲ್ಲ ಕೂಡ ಈಗ ಬಂದಿದ್ದಾರೆ ಬಹಳಷ್ಟು ನಮ್ಮ ನಾಯಕರುಗಳು ಬಂದು ಹೋಗಿದ್ದಾರೆ ಇದು ಬಹಳ ಒಂದು ಸಂತೋಷದ ವಿಚಾರ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತನ್ನ ಯಶಸ್ವಿನ ಕಂಡುಕೊಂಡಿದೆ ಎಲ್ಲರೂ ಬಂದು ಆ ಮಗುಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಇದು ಸಂತಸದ ವಿಚಾರ ಆ ಮಗು ಒಂದು ಅಷ್ಟೈಶ್ವರ ಆರೋಗ್ಯದಿಂದ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಆಶಿಸ್ತಾ ಮತ್ತು ಈ ಒಂದು ಕುಟುಂಬ ಏನಿದೆ ಆನಂದ ರೆಡ್ಡಿ ಅವರ ಒಂದು ಕುಟುಂಬ ನಿಜವಾಗ್ಲೂ ಕೂಡ ಒಂದು ನಮ್ಮ ಪಕ್ಷದ ಜೊತೆಗೆ ಒಂದು ಒಳ್ಳೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು ಆನಂದ್ ರೆಡ್ಡಿ ಅವರು ಕೂಡ ಅವರ ಒಂದು ಕುಟುಂಬ ಕೂಡ ದೇವರು ಒಳ್ಳೇದು ಮಾಡ್ಲಿ ಯಾವತ್ತೂ ಕೂಡ ಇದೇ ರೀತಿ ಅವರ ಕುಟುಂಬ ಒಂದು ನಗ್ನಗತ ಇರಬೇಕು ಅಂತ ಹೇಳ್ತಾ ಆ ಭಗವಂತ ಎಲ್ಲ ಈ ಒಂದು ಕುಟುಂಬಕ್ಕೆ ಅಷ್ಟೇಶ್ವರ ಆರೋಗ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರಲಿ ಅಂತ ಕೂಡ ಆ ಭಗವಂತನ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ